ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ಹಾವೇರಿ-ಗದಗ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಆನಂದ್ ಸ್ವಾಮಿ ಗಡ್ಡದೇವಮಠ ಅವರು ಶುಕ್ರವಾರ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಬೃಹತ್ ಶಕ್ತಿ ಪ್ರದರ್ಶನದ ಮುಖಾಂತರ ಮತಯಾಚನೆ ಮೆರವಣಿಗೆ ನಡೆಸಿದರು. ಸೋಮೇಶ್ವರ ದೇವಸ್ಥಾನದಿಂದ ಪ್ರಾರಂಭವಾದ ಮೆರವಣಿಗೆ ಹೊಸ ಬಸ್ ನಿಲ್ದಾಣ ರಸ್ತೆ ಮುಖಾಂತರ ಶಿಗ್ಲಿ ನಾಕಾ, ಸೋಮೇಶ್ವರ ಪಾದಗಟ್ಟೆ, ಹಾವಳಿ ಆಂಜನೇಯ ದೇವಸ್ಥಾನದ ಮುಖಾಂತರ ದೂದ್ ಪೀರ್ ದರ್ಗಾದವರೆಗೂ ಮೆರವಣಿಗೆ ಬಲು ಅದ್ದೂರಿಯಾಗಿ ಜರುಗಿತು. ಮೆರವಣಿಗೆಯಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಸೇರಿದಂತೆ ಅಪಾರ ಪ್ರಮಾಣದ ಕಾರ್ಯಕರ್ತರು, ಅಭಿಮಾನಿಗಳು, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಕಂಡುಬಂದರು.
ಉತ್ಸಾಹಿಗಳು ಸಿರಹಟ್ಟಿ ಬ್ಲಾಕಿನ ಅಧ್ಯಕ್ಷರು ಆತ್ಮೀಯರಾದಂಥ ಶ್ರೀಯುತ ಉಮಾನ್ ಮಾಗಡಿಯವರು ಸಹ ಈ ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದಾರೆ. ಕೆಪಿಸಿಸಿ ಸದಸ್ಯರು, ಮಂಡ್ಯ ವಿಭಾಗದ ಶಿರಹಟ್ಟಿ ಮತಕ್ಷೇತ್ರದ ನಾಯಕರಾದಂಥ ಶ್ರೀ ಎಸ್ ಡಿ ಮಕಾಂದರ್ ಸಹ ಈ ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದಾರೆ. ಲಕ್ಷ್ಮೇಶ್ವರ ಪುರಸಭೆಯ ಮಾಜಿ ಅಧ್ಯಕ್ಷರುಗಳಾದಂಥ ಸನ್ಮಾನ್ಯ ಶ್ರೀ ವಿ ಜಿ ಪರಿಯೇರಿ ಅವರು ಹಾಗೂ ಶ್ರೀಮತಿ ಜಯಮ್ಮ ಕಳ್ಳಿ ಅವರು ಸಹ ಈ ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದಾರೆ. ಸೂಲದಾರನ ಏರಿಸಬೇಕಂತಂದ್ರೆ ಅದು ಆನಂದ ಸ್ವಾಮಿ ಗಡ್ಡದೇವಮಠ ಅವರಿಂದಲೇ ಪ್ರಾರಂಭವಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ರ್ಯಾಲಿಯನ್ನು ಶಿರಹಟ್ಟಿ ಮತಕ್ಷೇತ್ರದ ಮಾಜಿ ಶಾಸಕರಾದಂತ ರಾಮಣ್ಣ ಲಮಾಣಿ ಅವರು ಸಹ ಭಾಗವಹಿಸಬೇಕಂತ ಅವರನ್ನು ಕೇಳ್ಕೊತಾ ಇದ್ದೇನೆ.